ಚತುರ್ಕುಲ ಮಸ್ತಕಮಣಿ ನೀಲಧರ ಕಿಂಕರ ರಿಪಕುಲ ಹೆಂಕರ
ಓ ದೇವ, ನಾವು ಬಾರಂದರೆ ಲಂಚ ಕೊಡುವವನು ದೇಶದ್ರೋಹಿ, ಲಂಚ ಬೇಡದವನ ಬೀದಿ ನಾಯಿ, ಲಂಚ ಕೊಟ್ಟು ಕೊಟ್ಟು ಬಿಡುವರು ಈ ರೈತರ ಬಾಯಿ ಬಾಯಿ. ಬಳ್ಳಾರ ಬದನೆಕಾಯಿ, ಇಟ್ಲಾಪುರ ಹೀರೆಕಾಯಿ, ನೆಲ್ಲಪುರ ನೆಲ್ಲೆಕಾಯಿ, ಈ ವೇಷಕ್ಕೆ ಹೊಡೆಯುವ ತೆಂಗಿನಕಾಯಿ. ಎಷ್ಟು ಕಾಯಿ ಹೊಡೆದು ಅರ್ಪಿತ ಮಾಡಿಕೊಳ್ಳಲು ನಮ್ಮ ಅಮ್ಮಮ್ಮ ದೇವತಾಯಿ ಅಂತ ತಾಯಿಗೆ ನಾನು ಚರಣದಾಸ, ಊರಿಗೆ ಬುಡ್ಡಕಲ್ಲ ವಾಸ, ನನ್ನನ್ನು ದಾಸಾನುದಾಸ ಸುಂದರ ಸಾರಥಿ ಮಣ್ಣೂರು ಸಾರಥಿ ಎಂದು ಕರೆಯುತ್ತಾರೆ ಭೂಪತಿ. ಏಳನೇ ಕುಟುಂಬ ಪೂರ್ತಿ.
ಸಾರಥಿ ನಾವುದಾರಂದರೆ ಈ ಧರಮಂಡಲದೊಳ ಮೆರೆಯುವ ಸುರ ಸುರರಿಗೆ ಸರ್ವ ವೈಭವದಿಂದ ಪರಿಪಾಲಿಸುವ ಎಲ್ಲ ಸಾರಥಿ ಶ್ರೀ ಮಹಾನೀಲಕಂಠನ ಪಾದಾರಗಳಿಗೆ ವಂಕಿತನಾಗಿ ಅಮರಾವತಿಯ ಪಟ್ಟಣಕ್ಕೆ ಅರಸನಾದ ದೇವೇಂದ್ರ ಮಹಾರಾಜನ ಉದ್ಯಾನವನ ರಕ್ಷಣೆ ಮಾಡುವ ಖ್ಯಾತಿಗಳ ದೂತಿಯ ಮತನಾದ ಉಗ್ರಸೇನ ಮಹಾರಾಜನಂದು ಈ ಭೂಮಿ ಬಿರ್ರನ್ನು ಬಿಡಿಯುವಂತೆ ಜೈ ಬೇರೆ ಮಾಡಿದಲ್ಲ ಈ ಸಾರಥಿ ಹತ್ತಿರ ಜಾಗೃತೆ.
ಆ ಬಲ ಭೂಪತಿ. ಆ ಆ ಉಗ್ರಸೇನ ಮಹಾರಾಜರ ತಾವಾದರೆ ಈ ಸಭಾಮಧ್ಯಕ್ಕೆ ಬಂದ ಕಾರಣಾರ್ಥವೇನೆಂದು ಕೇಳಿದರು ದೇವ ದಿವ್ಯ ಪ್ರಭಾವ.
ಈ ಸಾರಥಿ, ಈ ಸುಂದರವಾದ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳಿದೀಯಾ?
ಭೂಪತಿ,
ಎಲ್ಲ ಸಾರಥಿ, ಹಾಗಾದರೆ ಅತ್ತ ಉತ್ತ ನೋಡಿದೆ ಚಿತ್ತ ಬಿಟ್ಟು
ಅದು ಏನು ದೇವ?
ಅಮರಾವತಿಯ ಇಂದ್ರ ಮಹಾರಾಜನ ಉದ್ಯಾನವನ ಚಂದದಿಂದ ವೃತ್ತಿ ಮಾಡುವುದಕ್ಕೆ ಬರಣವಾಯ್ತು ಕಂಡಿಯ ಸಾರಥಿ.
ಆ
ನಮ್ಮ ರಾಜನ ತೋರಿಸುವ ಜಾಗೃತೆ.
ತಿಳಿಯಿತು ಭೂಪತಿ. ಈ ಪೀಠವನ್ನು ಅಲಂಕರಿಸಿರಿ ಜಾಗೃತಿ. ಸರಿಯಪ್ಪ, ಸೈಲೆನ್ಸ್. ಹೂವಿನಾರ ಹಾಕೋರಿದ್ರೆ ಈಗಲೇ ಕೊಡಬೇಕು, ಆಮೇಲೆ ಎಲ್ಲರೂ ಇಳಿಬೇಕು, ಕೆಳಗೆ ಇಳಿಬೇಕು, ಬೇಗ ಬೇಗನೆ ಹೂವಿನಾರ.